Sira ತಾಲೂಕಿನ ಬೇವಿನಹಳ್ಳಿ ಗ್ರಾಮದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ ವೈಭವದಿಂದ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಟಿ.ಬಿ. ಜಯಚಂದ್ರರವರು ಭಾಗವಹಿಸಿ ಸನ್ಮಾನ ಸ್ವೀಕರಿಸಿದರು. ಹಿರಿಯೂರು ಕ್ಷೇತ್ರದ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್, ಚಿತ್ರದುರ್ಗ ಯಾದವ ಮಹಾಸಂಸ್ಥಾನ ಮಠದ ಶ್ರೀ ಬಸವರಮಾನಂದ ಸ್ವಾಮೀಜಿಗಳು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬೇವಿನಹಳ್ಳಿ ಸುದರ್ಶನ್, ಹಾರೋಗೆರೆ ಮಹೇಶ್, ಸಮಾಜ ಸೇವಕ ಶಿವು ಚಂಗಾವರ, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿ ಹರೀಶ್, ರೂಪೇಶ್ ಕೃಷ್ಣಯ್ಯ, ಡಿಎಂಪಿ ಕರಿಯಣ್ಣ, ಹನುಮಂತರಾಯ, ತಿಪ್ಪೇಶ್ ಗೌಡ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಇವತ್ತು ಕಾಡುಗೊಲ್ಲ ಸಮುದಾಯ ಏನೆಲ್ಲ ಕಷ್ಟಪಡ್ತಿದೆ ಅಂತಕ್ಕಂಥದ್ದನ್ನ ನಾನು ರಾಜಕೀಯವಾಗಿ ಅರ್ಥ ಮಾಡಿಕೊಂಡಿರ್ತಕ್ಕಂಥದ್ದು. ಆ ಸಮುದಾಯಕ್ಕೆ ನಾನು ವಿಶೇಷವಾಗಿ ಹೇಳಲೇಬೇಕಾಗಿರ್ತಕ್ಕಂಥದ್ದು ಅಂದರೆ, ಒಂದು ಕಾನೂನನ್ನ ಮಾಡಿದ್ವಿ ಮೊನ್ನೆ ವಿಧಾನಸಭೆಯಲ್ಲಿ, ಒಂದು ವಾರದ ಕೆಳಗೆ ಕಾನೂನು ಮಾಡಿದ್ವಿ. ಏನಂದ್ರೆ, ಕಾಡುಗೊಲ್ಲ ಸಮುದಾಯದವರು ನಂಬಿರ್ತಕ್ಕಂಥ ಒಂದು ಹೈನುಗಾರಿಕೆ ಅಂತ ಹೇಳಿದ್ರೆ ಕುರಿಗಳನ್ನು ಸಾಕಣೆ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಬಹುಶಃ ಯಾರಾದರೂ ಕೂಡ ಯಾವ್ದಾರು ಸರ್ಕಾರ ಒಂದು ಕಾನೂನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತು ಅಂತ ಹೇಳಿದ್ರೆ ಅದು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ನಾನು ಪಶುಸಂಗೋಪನೆ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಕುರಿಗಳಿಗೆ ಸತ್ತ ಕುರಿಗಳಿಗೆ 5,000 ರೂಪಾಯಿ ಕೊಡಬೇಕು, ಕುರಿಗಳು ಸತ್ತರೆ, ಮೇಕೆ ಸತ್ತರೆ ಅವಕ್ಕೆ ಇನ್ಶೂರೆನ್ಸ್ ಕೊಡಬೇಕು, ಹಾಲಿಗೆ ಇವತ್ತು ಸಬ್ಸಿಡಿ ಕೊಡಬೇಕು. ಈ ರೀತಿಯಾದಂಥ ಕಾರ್ಯಕ್ರಮಗಳೆಲ್ಲದೂ ಕೂಡ ನಾವು ಮಾಡಿದ್ದು. ಅದೇ ರೀತಿಯಾಗಿ ಮುಂದುವರಿಸುವಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು ನಿಮಗೆ ಮಾಡಿರ್ತಕ್ಕಂಥ ಕಾನೂನು ಹೊರಗಡೆಗೆ ಯಾರಾದರೂ ಕೂಡ ಇವತ್ತು ಕುರಿ ಮಾಂಸದಕ್ಕೆ ಶಂಕುಸ್ಥಾಪನೆ ಮಾಡಬೇಕಾಗಿತ್ತು. ಮಳೆಯಲ್ಲಿ ಶಂಕುಸ್ಥಾಪನೆ ಮಾಡೋಣ. ಮಳೆ ಬಂದಿರತಕ್ಕಂಥದ್ದು ಶುಭ ಸೂಚನೆ. ಇವತ್ತು ಮಳೆ ಬರಲಿ. ಇವತ್ತು ಇಲ್ಲಿವರೆಗೂ ನಮಗೆ ಮಳೆ ಇರಲಿಲ್ಲ, ಮಳೆ ಬರಲಿಲ್ಲ. ಆದರೂ ಕೂಡ ಹೇಮಾವತಿ ನೀರು ಬಂದು ಇವತ್ತು ಈ ತಾಲೂಕಿನ ಕೆಲವು ಭಾಗಗಳಿಗೆ ನೀರು ಹರಿಯುವಂಥ ಕೆಲಸ ಆಗಿದೆ. ಇನ್ನೂ ಕೂಡ ಹರಿತಾ ಇದೆ. ಇನ್ನೂ ಕೂಡ ಇನ್ನೂ 3-4 ತಿಂಗಳು ನೀರು ಹರಿತದೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಪರಮಾತ್ಮ ಕರುಣಿಸಿ ಮಳೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಕ್ಕಂಥ ವಾತಾವರಣ ಸೃಷ್ಟಿಯಾಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತೂ ಕೂಡ ಈ ಸಮುದಾಯದ ಜೊತೆಗೆ ನಾನು ಇರ್ತೇನೆ. ಯಾಕಂದ್ರೆ ನಾನು ನಾನು ಒಂದು ಮಾತು ಹೇಳ್ತೀನಿ. ನಾನು ಹುಟ್ಟಿದಾಗ ನಮ್ಮ ಊರ ಪಕ್ಕದಲ್ಲಿ ಒಂದು ಕಾಟಂದೇವ್ರ ಹಿಟ್ಟಂತ ಇತ್ತು. ಕಾಟಂದೇವ್ರ ಹಿಟ್ಟಿನಲ್ಲಿ ಯಾರೋ ಒಬ್ರು ಹೇಳಿದ್ರಂತೆ, ಯಾರೋ ಕೊಂಡಮಾಮ ಹೇಳಿದ್ದಂತೆ, ಈ ಮನೆಯಲ್ಲಿ ಹುಟ್ಟತಕ್ಕಂಥ ಒಬ್ಬನಿಗೆ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಹೇಳಿದ್ದಂತೆ. ಹಂಗಾಗಿ ನಾನು ಹುಟ್ಟಿದಾಗ ಕಾಯಿಲೆ ಬಿದ್ದಂಥ ಸಂದರ್ಭದಲ್ಲಿ ನಾನು ಎಲ್ಲಾರು ಮಾಡಿ ಹೆಚ್ಚು ಕಮ್ಮಿಯಾಗಿ ಸತ್ತೋಗ್ಬಿಡ್ತಾನೆ ಅಂತ ಹೇಳಿ ಕಾಟಂದೇವ್ರಟ್ಟಿಗೆ ಹೋಗಿ ನನ್ನನ್ನು ಎಲ್ಲರ ತಾಯಂದಿರ ಹಾಲನ್ನು ಕುಡಿಸ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ನಾನು ಶ್ರೀಕೃಷ್ಣ ಹೇಗೆ ಇವತ್ತು ಗೊಲ್ಲ ಸಮುದಾಯದಲ್ಲಿ ಬೆಳೆದೋ ಅದೇ ರೀತಿಯಾಗಿ ನಾನು ಕೂಡ ಗೊಲ್ಲರಟ್ಟಿನಲ್ಲಿ ಬೆಳೆದಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಹಾಗಾಗಿ ನಿಮ್ಮ ಸಮಸ್ಯೆ.